ಲೆಕ್ಕಾಚಾರ ಇರ್ಬೇಕು ಮಾತಾಡ್ಬೇಕಾದ್ರೆ. ಯಾರ್ಯಾರು ಕರ್ಕೊಂಡ್ಬಂದ್ಬಿಟ್ಟು ಇದು ಮಾಡ್ಬಿಟ್ರೆ ಏನು?
ಎಲ್ಲ ಎಲ್ಲ ವ್ಯಾಪ್ತಿಯವರು ನಮಗೆ ಬರೋದು ನಮಗೆ ಬರೋದು ಅಂತ ಹೇಳ್ತಾರೆ ಹೊರ್ತು ಸುಮ್ಮನೆ ಇಲ್ದಿದ್ದು ತೊಂದರೆ ಕೊಡ್ತಾವ್ರ ಅಷ್ಟೇ.
ಇದು ಉದ್ದೇಶಪೂರ್ವಕವಾಗಿ ರಾಜಕೀಯವಾಗಿ ಮಾಡ್ತಾ ಇರೋಂಥ ಕೆಲಸ.
ಇಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೆಂಡತಿ, ಆದ್ರೆ ದರ್ಬಾರ್ ಮಾತ್ರ ಗಂಡನದ್ದು. ಕೆರೆಯಲ್ಲಿ ಹೂಳು ಎತ್ತಲು ಅಧ್ಯಕ್ಷೆ ಪತಿಯಿಂದಲೇ ಕೊಕ್ಕೆ.
ಲೆಕ್ಕಾಚಾರ ಇರ್ಬೇಕು ಮಾತಾಡ್ಬೇಕಾದ್ರೆ.
ಅಧ್ಯಕ್ಷೆ ಪತಿಯ ದರ್ಬಾರ್ಗೆ ಗ್ರಾಮಸ್ಥರ ರೋಷಾವೇಶ. ತಾರಾ ಅವರು ನಟಿಸಿರೋ HebbetRamakka ಎಂಬ ಸಿನಿಮಾದ ದೃಶ್ಯಗಳು ರಾಜ್ಯಾದ್ಯಂತ ಸಖತ್ ಸೌಂಡ್ ಮಾಡಿತ್ತು. ಆದ್ರೆ ಈ ಸಿನಿಮಾಗಳ ದೃಶ್ಯಗಳನ್ನ ನೋಡ್ಬೇಕಂದ್ರೆ ಒಮ್ಮೆ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರು ಪಂಚಾಯಿತಿಗೆ ಒಮ್ಮೆ ಬನ್ನಿ. ಹೌದು, ಹೆಸರಿಗೆ ಮಾತ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೆಂಡತಿ ಆಗಿದ್ದಾರೆ, ಆದ್ರೆ ಅಧಿಕಾರ ದರ್ಬಾರ್ ಮಾತ್ರ ಗಂಡನದ್ದು. ಇದನ್ನ ನಾವು ಹೇಳ್ತಾ ಇಲ್ಲ, ಬದಲಾಗಿ ಬೈರಸಂದ್ರಪಾಳ್ಯ ಗ್ರಾಮಸ್ಥರು ಮಾಡ್ತಾರೋ ನೇರ ಆರೋಪವಾಗಿದೆ. ಹೌದು, ಕಳೆದ ತಿಂಗಳುಗಳ ಹಿಂದೆ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೈರಸಂದ್ರಪಾಳ್ಯ ಕೆರೆಯಲ್ಲಿ ಅಕ್ರಮ ಮಣ್ಣು ಸಾಗಾಣಿಕೆಯನ್ನ ತಡೆಯುವ ಸಲುವಾಗಿ ಪಂಚಾಯಿತಿಯ ಸದಸ್ಯರೆಲ್ಲರೂ ಒಮ್ಮತದಿಂದ ಸಭೆಯಲ್ಲಿ ಚರ್ಚೆ ನಡೆಸಿದ್ರು. ಸಭೆಯಲ್ಲಿ ಊರಿನ ಗ್ರಾಮಸ್ಥರು ಮಾತ್ರ ಅವರ ಜಮೀನಿಗೆ ಮಾತ್ರ ಮಣ್ಣು ಎತ್ತುವುದನ್ನ ಮಾಡಬೇಕು, ಬಿಟ್ರೆ ಬೇರೆ ಯಾರು ಕೂಡ ಮಣ್ಣು ಸಾಗಣೆ ಮಾಡದ ಹಾಗೆ ಸರ್ವಾನುಮತದಿಂದ ಅಂಗೀಕರಿಸಿರ್ತಾರೆ. ಆದ್ರೆ ಸುಮಾರು ವರ್ಷದಿಂದ ಕೆರೆಯಲ್ಲಿ ನೀರು ಖಾಲಿಯಾಗಿರುವುದರಿಂದ ಹೂಳು ಹೆಚ್ಚಾಗಿರುತ್ತೆ. ಹೀಗಾಗಿ ಊರಿನ ಗ್ರಾಮಸ್ಥರು ಸಭೆ ಮಾಡಿ ಖಾಲಿ ಕೆರೆಯಲ್ಲಿ ಮಣ್ಣನ್ನ ಎತ್ತಿಸಲು ಗ್ರಾಮ ಪಂಚಾಯಿತಿ ಪಿಡಿಒ ಬಳಿ ಕೇಳ್ತಾರೆ. ಆದ್ರೆ ಅವರು ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಎಂದು ಉತ್ತರಿಸ್ತಾರೆ. ಹೀಗಾಗಿ ಗ್ರಾಮಸ್ಥರೇ ಕೆರೆಯಲ್ಲಿರೋ ಹೂಳನ್ನ ಎತ್ತಿಸಲು ನಿರ್ಧಾರ ಮಾಡಿದ್ರು. ಹೂಳು ಎತ್ತೋದ್ರಿಂದ ಮುಂದೆ ಮಳೆ ಬಂದ್ರೆ ನೀರು ಸಂಗ್ರಹ ಹೆಚ್ಚಾಗತ್ತೆ ಎಂದು ಕೆರೆಯಲ್ಲಿರೋ ಮಣ್ಣನ್ನ ಗ್ರಾಮಸ್ಥರು ತಮ್ಮ ಜಮೀನಿಗೆ ಸಾಗಿಸ್ತಿದ್ದಾರೆ. ಹೀಗಿರುವಾಗ ಪಂಚಾಯಿತಿ ಅಧ್ಯಕ್ಷೆಯ ಪತಿ ಇದಕ್ಕೆ ವಿರೋಧಿಸ್ತಾ ಇದ್ದು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಕೆರೆಯಲ್ಲಿ ಮಣ್ಣು ಎತ್ತುತ್ತಾ ಇರೋ ಜೆಸಿಬಿ ಮಾಲೀಕನ ವಿರುದ್ಧ ಹಾಗೂ ಮಣ್ಣು ಎತ್ತಿಸ್ತಾ ಇರೋ ಗ್ರಾಮಸ್ಥರ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒ ಪೊಲೀಸ್ ಠಾಣೆಗೆ ದೂರನ್ನ ನೀಡಿರ್ತಾರೆ. ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳುವವರು ಇದೀಗ ಪೊಲೀಸ್ ಠಾಣೆ ಮೆಟ್ಟಿಲು ಏರ್ತಾ ಇರೋದು ಯಾಕೆ ಎಂದು ಗ್ರಾಮಸ್ಥರು ಪ್ರಶ್ನೆ ಮಾಡಿದ್ದು, ಇದಕ್ಕೆಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಪತಿಯೇ ನೇರ ಕಾರಣ ಎಂದು ದೂರುತ್ತಿದ್ದಾರೆ.
ರೈತರ ಹೆಸರಲ್ಲೇ ರೈತರುಗಳೇ ನಿಂತ್ಕೊಂಡು ಅವ್ರವ್ರ ಜಾಗಕ್ಕೆ ಮಣ್ಣು ತುಂಬಿಕೊಡ್ತಾ ಇದ್ದಾರೆ. ಇದರಲ್ಲಿ ಅನಾಧಿಕೃತ ಅನ್ನೋದೇ ಪ್ರಶ್ನೆನೇ ಇಲ್ಲ. ಇದ್ರ ಯಾಕಿದು ಇಷ್ಟೊಂದು ಉದ್ದೇಶವಾಗಿ ರೈಸ್ ಆಗ್ತಾ ಇದೆ ವಿಚಾರ ಅಂದರೆ, ಇದು ಮೊನ್ನೆ ನಮ್ಮ ಗ್ರಾಮ ಪಂಚಾಯತ್ ಚು ಚುನಾವಣೆದು ಒಂದು ಅವಿಶ್ವಾಸ, ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯದ ಒಂದು ಸಭೆ ಇತ್ತು. ಆ ಸಭೆಯಲ್ಲಿ ನಾವೆಲ್ಲ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡಿಸಿದ್ದು.
ಆ ವಿಚಾರನ ಮುಂದಿಕೊಂಡು ಅಧ್ಯಕ್ಷರ ಯಜಮಾನರು, ಅಧ್ಯಕ್ಷರಲ್ಲ ಅಧ್ಯಕ್ಷರ ಯಜಮಾನರು ಎಲ್ಲ ಕಡೆಗೂ ಈ ವಿಚಾರನ ರೈಸ್ ಮಾಡ್ತಾ ಇದ್ದಾರೆ. ಏನಂತ ಉದ್ದೇಶಪೂರ್ವಕವಾಗಿ ಹೆಂಡತಿ ಆಡಳಿತನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಅಧ್ಯಕ್ಷರು ಆಡಳಿತ ನಡೆಸ್ತಾ ಇದ್ದಾರಲ್ಲ, ಅದನ್ನು ದುರ್ಬಳಕೆ ಮಾಡ್ಕೊಂಡು ಇಲ್ಲೆಲ್ಲ ಬಂದು ನಮಗೆ ನಾವೆಲ್ಲ ಇಷ್ಟಿಷ್ಟು ಖರ್ಚು ಮಾಡಿದ್ದೀವಿ, ನೀವು ಕಾಸು ಕೊಟ್ರಿ ನಾನೇ ಓಡಿಸ್ಕೊಡ್ತೀನಿ ಅನ್ನೋ ಮಾತು ಅಧ್ಯಕ್ಷ ಯಜಮಾನ್ರದು. ಇದು ರೈಸ್ ಮಾಡಿ ಇದು ಉದ್ದೇಶಪೂರ್ವಕವಾಗಿ ರಾಜಕೀಯವಾಗಿ ಮಾಡ್ತಾ ಇರೋಂಥ ಕೆಲಸ.
ಇನ್ನು ಕಳೆದ ಬಾರಿ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೆಜ್ಜೆಗದಹಳ್ಳಿ ಕೆರೆ ಬೇರೆಯವರು ಮಣ್ಣು ಸಾಗಣೆ ನಡೆದರೂ ಕೂಡ ತಲೆ ಕೆಡಿಸಿಕೊಳ್ಳದ ಅಧ್ಯಕ್ಷರು, ಅಧ್ಯಕ್ಷರ ಗಂಡ ಇದೀಗ ಬೈರಸಂದ್ರ ಪಾಳ್ಯದ ಕೆರೆ ಹೂಳು ಎತ್ತುವ ಬಗ್ಗೆ ಹಾಗೂ ಅಭಿವೃದ್ಧಿ ತಡೆಯುವ ವಿಚಾರದಲ್ಲಿ ತಲೆ ಹಾಕ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಅಲ್ಲದೆ ಜೆಸಿಬಿ ಭಾರ್ಗವ್ ಎನ್ನುವವರು ಹಿಂದುಳಿದ ವರ್ಗ ಎನ್ನುವ ಒಂದೇ ಕಾರಣಕ್ಕೆ ನನ್ನ ಏಳಿಗೆ ಸಹಿಸದೆ ಅಧ್ಯಕ್ಷರ ಪತಿ ಮಂಜುನಾಥ್ ತನ್ನ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆಂದು ಆರೋಪಿಸಿದ್ದಾರೆ.
ಈಗ ಜೆ ಸಿ ಬಿ ಅಂತ ಇಟ್ಕೊಂಡಿರೋದು ಏನಕ್ಕೋಸ್ಕರ ಸರ್?
ಬಿಡಿ.
ಯಾ ದುಡ್ ದುಡಿಮೆ ಮಾಡ್ಬೇಕು. ಇವರು ಯಾರ್ ಗಾಡಿ ಕೇಳಿದ್ರು ಅವ್ರಿಗೆ ನಂಗೆ ಕಳಿಸ್ಬೇಕು. ಆ ಕೆರೆಯಲ್ಲಿ ಮಣ್ಣು ತುಂಬಕ್ ಹೋಗ್ಬಾರ್ದು, ನಾವು ಕುಂತು ಮಾತಾಡ್ಬೇಕು. ಏನ್ ಇದ್ರು ಏನ್ ಕುಂತು ಮಾತಾಡ್ಬೇಕು? ಯಾಕೆ ಕೆರೆಯಲ್ಲಿ ಮಣ್ಣು ತುಂಬಕ್ ಹೋಗ್ಬಾರ್ದು
ಅಂದ್ರೆ ಅಲ್ಲ, ನೀವು ಮಣ್ಣು ಹೊಡಿತಿರೋ ಕೃಷಿ ಚಟುವಟಿಕೆ ಅಥವಾ ಸೈಟ್ ಲೇಔಟ್ ಹೊಡಿತಾ ಇದ್ದೀರಾ ಅಂತ?
ಸರ್? ಅದ್ ನನಗೇನು ಗೊತ್ತಿಲ್ಲ. ಅವ್ರೇನು ಊರ್ ಜನ ಏನು ಮಾತಾಡ್ಕೊಂಡಿದ್ದಾರೆ, ನಾನು ಜೆ ಸಿ ಬಿ ಬಾಡಿಗೆ ಕಳಿಸ್ಬೇಕು, ಬಾಡಿಗೆ ತಗೋಣ ಅಂತ ಹೇಳಿದಾರೆ.
ಓನ್ಲಿ ನೀವು ಬಾಡಿಗೆ ಕೊಟ್ಟಿರೋದು ಅಷ್ಟೇ.
ಬಾಡಿಗೆ ನನ್ಗೆ ಕೊಟ್ಟಾಗಿದೆ. ಬಟ್ ಇವಾಗ ಇವ್ರು ಇಷ್ಟೆಲ್ಲ ಆಗಿದೆ. ನನ್ಗೆ ನನ್ನ ಪ್ರಶ್ನೆ, ಏಕೈಕ ಪ್ರಶ್ನೆ, ನೀವು ಪಂಚಾಯತ್ಗೆ ಸಂಬಂಧ ಇಲ್ಲ ಅಂತ ಹೇಳಿ ಒಂದ್ ಮಾಹಿತಿ ಕೊಟ್ಟ ಮೇಲೆ ಪಂಚಾಯತಿಯಿಂದ ಕಂಪ್ಲೇಂಟ್ ಏನು ಕೊಡ್ತಾ ಇದ್ರೆ? ಒಂದೇದು ಮೊದ್ಲಿಗೆ ಇದಕ್ಕೆ ಉತ್ತರ ಕೊಡಿ. ಆಮೇಲೆ ಎರಡ್ ಸಾವಿರ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಪ್ಲೇಂಟ್ ಆಯ್ತಲ್ಲ, ಅದ್ರ ಬಗ್ಗೆ ನೀವೇನ್ ಆಕ್ಷನ್ ತಗೊಂಡಿದ್ರೆ ಅದ್ರ ರಿಪೋರ್ಟ್ ಕೊಡಿ.
ಒಟ್ನಲ್ಲಿ ಮೇಲ್ನೋಟಕ್ಕೆ ಎಲ್ಲ ಆರೋಪಗಳು ಪಂಚಾಯಿತಿಗೆ ಸಂಬಂಧವೇ ಇಲ್ಲದ ಪತಿ ಮಂಜುನಾಥ್ ವಿರುದ್ಧವಾಗಿದ್ದು, ಅವರ ಸಲುವಾಗಿ ಎಲ್ಲ ಬೈರಸಂದ್ರ ಪಾಳ್ಯ ಗ್ರಾಮಸ್ಥರು ಪಂಚಾಯಿತಿ ಬಳಿ ಧರಣಿಗೆ ಹೋದಾಗ ಸಮಸ್ಯೆ ಬಗೆಹರಿಸಲು ಪಿಡಿಒ ಅಧಿಕಾರಿಗಳಾಗಲಿ ಮತ್ತು ಅಧ್ಯಕ್ಷರಾಗಲಿ ಗೈರು ಹಾಜರಾಗಿ ಬಾರದೇ ಇರುವುದು ಗ್ರಾಮಸ್ಥರ ಆರೋಪಗಳಿಗೆ ಪುಷ್ಟಿ ಕೊಟ್ಟಂತಾಗಿದೆ. ಪೊಲೀಸ್ ಸ್ಟೇಷನ್ಗೆ ಯಾವ ಹೊತ್ತಲ್ ಬೇಕಾದ್ರೂ ಹೋಗುವ ಪತಿರಾಯರು ಇಷ್ಟು ಜನ ಬಂದ್ರೂ ಬರ್ಲೇ ಇಲ್ಲ. ಅವರ ಅಂಧ ದರ್ಬಾರ್ ಎಷ್ಟು ದಿವಸ ನಡೆಯುವುದೋ ನಾವು ನೋಡ್ತೇವೆ ಎಂದು ಕಿಡಿಕಾರ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಕೆರೆಯಲ್ಲಿ ಮಣ್ಣು ಎತ್ತುವ ವಿಚಾರ ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಎಂದು ಕಾದ್ನೋಡ್ಬೇಕಾಗಿದೆ. ಸಿದ್ದಲಿಂಗಸ್ವಾಮಿ, praja shakthitv, Doddaballapura.